ಸ್ನೇಹಿತರೆ, ಪೊಲೀಸರನ್ನ ಪೊಲೀಸರೇ ಬಂಧಿಸಿರುವಂತಹ ಘಟನೆ ನಮ್ಮ ಕರ್ನಾಟಕದ ದಾವಣಗೆರೆಯಲ್ಲಿ ನಡೆದಿದೆ. ಎಲ್ಲೋ ದೂರ ಉತ್ತರ ಭಾರತದಲ್ಲಿ ನಡೆದಿಲ್ಲ, ನಮ್ಮದೇ ಕರ್ನಾಟಕದಲ್ಲಿ ನಡೆದಿದೆ. ಯಾಕೆ ಅಂತ ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಅವ್ರು ಮಾಡಿರೋದು ದರೋಡೆ. ಆ ಇಬ್ರು ಪೊಲೀಸರು ಪ್ಲಾನ್ ಮಾಡ್ತಾರೆ. ಒಬ್ಬ ಚಿನ್ನದ ವ್ಯಾಪಾರಿ ಇರ್ತಾನೆ, ಅವನನ್ನು ಹೇಗಾದ್ರೂ ಮಾಡಿ ಅವನ ಹತ್ರ ಚಿನ್ನ ಹೊಡಿಬೇಕು ಅಂತ ಪ್ಲಾನ್ ಮಾಡ್ಕೊಂಡು 80 ಗ್ರಾಮ್ನಷ್ಟು ಚಿನ್ನದ ಗಟ್ಟಿಯನ್ನ ದರೋಡೆ ಮಾಡ್ತಾರೆ. ಅದು ಹೇಗೆ? ಪೊಲೀಸ್ ವಾಹನದಲ್ಲೋಗಿ ಆತನನ್ನ ಪೊಲೀಸ್ ಜೀಪ್ ಹತ್ತಿಸ್ಕೊಂಡು ಆತನ ಹತ್ರ ಇದ್ದಂತಹ 80 ಗ್ರಾಮ್ ಚಿನ್ನದ ಗಟ್ಟಿಯನ್ನ ವಶಪಡಿಸ್ಕೊಳ್ತಾರೆ. ಸ್ಟೇಷನ್ಗೆ ಹೋಗ್ಬೇಕು, ನಡಿ, ಇದು ನೀನು ಏನೋ ಅಕ್ರಮವಾಗಿ ಮಾಡ್ತಾ ಇದೀಯಾ, ಹಾಗೆ ಹೀಗೆ ಅಂತ ಹೆದರಿಸ್ತಾರೆ. ಸೊ ಏನೋ ಇರ್ಬೋದೇನೋ ಅಂತ ವ್ಯಾಪಾರಿ ಸ್ವಲ್ಪ ಕನ್ಫ್ಯೂಸ್ ಆಗಿ ಚಿನ್ನವನ್ನ ಕೊಡ್ತಾನೆ. ಆ ನಂತರ ಅವರು ಅವನನ್ನು ಜೀಪಿಂದ ಇಳಿಸಿ ಆ ವ್ಯಾಪಾರಿಯನ್ನು ಚಿನ್ನವನ್ನ ಗುಳುಂ ಮಾಡ್ತಾರೆ. ಇವತ್ತಿನ ಯುಗ ಸೋಷಿಯಲ್ ಮೀಡಿಯಾ ಯುಗ, ನಿಮ್ಗೆಲ್ಲ ಗೊತ್ತಿರೋ ಅಂಥದ್ದೇ. ಧೈರ್ಯ ಮಾಡಿದ ವಿಶ್ವನಾಥ್ ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿಲ್ಲ ಅಂತ ಇದ್ರೆ, ಎಲ್ಲಾದ್ರೂ ಹೆದರಿ ಸುಮ್ಮನೆ ಆಗಿದ್ದಿದ್ರೆ ಆತ ಇವತ್ತು ಏನು ಈ ಇಬ್ರು ಪೊಲೀಸರ ವಿರುದ್ಧ ಕಂಪ್ಲೇಂಟ್ ಮಾಡಿಲ್ಲ ಅಂದಿದ್ರೆ ಇವತ್ತು ಅವರು ಅರೆಸ್ಟೇ ಆಗ್ತಾ ಇರ್ಲಿಲ್ಲ. ಸಿ, ಎಂತ ಒಂದು ಗಲೀಜು ಪರಿಸ್ಥಿತಿ ಬಂದಿದೆ ದೇಶದಲ್ಲಿ ಅಂತ, ಅದರಲ್ಲೂ ಕರ್ನಾಟಕದಲ್ಲಿ ಒಂದರ ಹಿಂದೆ ಒಂದು. ಮೊನ್ನೆ ನೋಡಿದ್ರೆ ಅಣ್ಣಪ್ಪ ನಮ್ಮ ಪೊಲೀಸ್ ಪ್ಯಾದೆ ಏನ್ ಮಾಡಿದ್ರು, 7 ಕೋಟಿಯಷ್ಟು ATM ಹಣವನ್ನ ದೋಚಿದ್ರು, ಸಿಕ್ಕಿ ಬಿದ್ರು. That is all secondary. ಇವತ್ತು ಕೂಡ ದರೋಡೆ ಮಾಡಿದ್ದಾರೆ, ಸಿಕ್ಕಿ ಬಿದ್ದಿದ್ದಾರೆ, ಅರೆಸ್ಟ್ ಆಗಿದ್ದಾರೆ, ಅದು ಸೆಕೆಂಡ್ರಿ. ಆದ್ರೆ ಮಾಡ್ತಾ ಇದ್ದಾರಲ್ಲ ಕೃತ್ಯ, ಅದು ನಮ್ಮ ಕರ್ನಾಟಕದಲ್ಲಿ ಯಾಕೆ? ಏನು ಕಡಿಮೆ ಆಗಿದೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ? ಶಿಸ್ತು ಕಡಿಮೆ ಆಗಿದೆ. ಅವರು ಯಾಕೆ ಆಯ್ಕೆ ಆಗಿದ್ದೀವಿ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅನ್ನೋದನ್ನೇ ಮರ್ತಿದ್ದಾರೆ. ದರೋಡೆಕೋರರಾಗಿ ಬದಲಾಗ್ತಾ ಇದ್ದಾರೆ, ವಂಚಿಸ್ತಾ ಇದ್ದಾರೆ. ಒಂದು ಹೆಣ್ಮಗಳು ಪೊಲೀಸ್ ಆಫೀಸರ್ ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಏನ್ ಮಾಡಿದ್ರು, ಒಂದು ಪೋಸ್ಕೋ ಕೇಸಲ್ಲಿ ಒಂದು ತಾಯಿ ಹೋಗಿ ಕಂಪ್ಲೇಂಟ್ ಕೊಟ್ರೆ ಲಂಚ ಕೇಳಿ ಇನ್ನೂ ಕೋರ್ಟ್ಗೆ ಅಲ್ದಾಡ್ತಾ ಇದ್ದಾರೆ ಆ ಪೊಲೀಸ್ ಆಫೀಸರ್ ಮೇಡಮ್ ಅವರು ಬೆಂಗಳೂರಲ್ಲಿ. ಏನಾಗ್ತಾ ಇದೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಹೋಮ್ ಮಿನಿಸ್ಟರ್ ಅವರು ಇದ್ರ ಬಗ್ಗೆ ಒಂದಷ್ಟು ಗಮನ ಹರಿಸಿ ಈ ರೀತಿಯಾದ ಘಟನೆಗಳು ಮರುಕಳಿಸದಂತೆ ನೋಡ್ಕೊಳ್ಬೇಕಾಗತ್ತೆ. ಈ ಮೊದಲು ಆಗೇ ಇಲ್ವಾ ಅಂತ ಕೇಳಿದ್ರೆ ಆಗಿರ್ಬೋದು, ಬೆಳಕಿಗೆ ಬರ್ದೇನೂ ಇರ್ಬೋದು. ಯಾಕಂದ್ರೆ ಚಿನ್ನಯ್ಯ ಅಂತ ಒಬ್ಬ ವ್ಯಕ್ತಿ ಈ ಧರ್ಮಸ್ಥಳದ ಪ್ರಕರಣದಲ್ಲಿ ತಲೆ ಬುರುಡೆ ಹಿಡ್ಕೊಂಡು ಬಂದು ನನ್ನ ನೀವು ಅರೆಸ್ಟ್ ಮಾಡ್ಕೊಳ್ಳಿ, ತನಿಖೆ ಮಾಡಿ, ನಾನು ಬುರುಡೆ ತೋರಿಸ್ತೀನಿ ಅಂತ ಹೇಳಿದಂತ ವ್ಯಕ್ತಿ ಒಂದ್ ಮಾತು ಹೇಳ್ತಾನೆ ಒಂದ್ ಕಡೆ ಒಂದ್ ವಿಡಿಯೋದಲ್ಲಿ.
ಏನು ಹೆಣದ ಮೇಲಿದ್ದಂತಹ ಚಿನ್ನವನ್ನ ತಗೊಂಡೋಗಿ ಅದೇ ರೀತಿಯಾದ ಫ್ಯಾನ್ಸಿ, ಅಂದ್ರೆ ಫ್ಯಾನ್ಸಿ ಅಂಗಡಿಯಲ್ಲಿ ನಾವು ಹೋಗಿ ಅದೇ ರೀತಿಯಾದ ಡ್ಯೂಪ್ಲಿಕೇಟ್ ಆಭರಣಗಳನ್ನ ತಗೊಂಡು ಈ ಆಭರಣಗಳನ್ನ ರೀಪ್ಲೇಸ್ ಮಾಡಿ ಪೊಲೀಸ್ನವರು ಚಿನ್ನವನ್ನ, ಒರಿಜಿನಲ್ ಚಿನ್ನವನ್ನ ಕದೀತಾ ಇದ್ರು ಅನ್ನೋದನ್ನ ಹೇಳ್ತಾರೆ. ಇದೆಲ್ಲ ಗಮನಿಸಿದ್ರೆ ಮೊದ್ಲು ಇದ್ದೆ, ಆದ್ರೆ ಈ ಚಿನ್ನಯ್ಯನಂತ ಅವರು ಯಾರು ಕಂಪ್ಲೇಂಟ್ ಮಾಡಿಲ್ಲ. ಆದ್ರೆ ಇಲ್ಲಿ ಕಂಪ್ಲೇಂಟ್ಸ್ ಆಗ್ತಾ ಇದೆ. ಅಲ್ಲಿ ಒಬ್ಬ ಲೇಡಿ ಆಫೀಸರ್ನ ವಿರುದ್ಧ ಚಿಕ್ಕಬಳ್ಳಾಪುರದಲ್ಲಿ ಒಂದು ತಾಯಿ ಕಂಪ್ಲೇಂಟ್ ಮಾಡ್ತಾರೆ, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡ್ತಾರೆ. ಈಗ ಇಲ್ಲಿ ವಿಶ್ವನಾಥ್ ಅನ್ನುವಂತಹ ಚಿನ್ನದ ವ್ಯಾಪಾರಿ, ಇದೇ ಪ್ರವೀಣ್ ಕುಮಾರ್ ಹಾಗೂ ಮಾಲ್ತೇಶ್ ಅನ್ನುವಂತಹ PSIಗಳು, ಪೊಲೀಸ್ ಆಫೀಸರ್ಗಳು, ಇವರ ವಿರುದ್ಧ ಕಂಪ್ಲೇಂಟ್ ಮಾಡ್ತಾರೆ. ಅಧಿಕಾರದ ದುರುಪಯೋಗ, ಏನು ಸರ್ಕಾರಿ ವಾಹನದ ದುರುಪಯೋಗ ಎಲ್ಲವನ್ನೂ ಮಾಡ್ತಾ ಇದ್ದಾರಲ್ಲ ಇವರು, ಇಷ್ಟು ಖುಷಿಯಾಗಿ ಮಾಡ್ತಾ ಇದ್ದಾರಲ್ಲ, ಯಾವ ಕಾರಣಕ್ಕೆ? ಇವ್ರೇನಾದ್ರೂ ಸರ್ಕಾರಿ ಹುದ್ದೆಗೆ ಸೇರುವಾಗ ಸರಿಯಾಗಿ ಎಕ್ಸಾಮ್ಸ್ ಅನ್ನ ಬರೆಯದೆ ಲಂಚ ಕೊಟ್ಟು ಬಂದಿದಾರ? ಅದು ಆಗಿರ್ಬೋದು. ಯಾಕಂದ್ರೆ ನೋಡಿ, ನಾನು ದೇಶ ಸೇವೆ ಮಾಡ್ಬೇಕು, ದೇಶದಲ್ಲಿ ಶಾಂತಿ ಸುಭದ್ರತೆಯನ್ನ ಕಾಪಾಡ್ಬೇಕು, ನನ್ನ ಪೊಲೀಸ್ ಆಫೀಸರ್ ಆಗುವಂಥದ್ದು ನನ್ನ ಡ್ರೀಮ್ ಅಂತ ಹೇಳಿ ಬರುವಂತಹ ಯಾವ ಪೊಲೀಸ್ ಅಧಿಕಾರಿಯು ಈ ರೀತಿಯಾದ ನೀಚ ಕೆಲಸಕ್ಕೆ ಖಂಡಿತ ಕೈ ಹಾಕಲ್ಲ. ಹೌದಾ ಅಲ್ವಾ? ದರೋಡೆ ಅನ್ನುವಂಥದ್ದು ಎಷ್ಟು ಗಲೀಜು ವಿಚಾರ. ಅಷ್ಟು ಗಲೀಜು ವಿಚಾರದಲ್ಲಿ ಅಂದ್ರೆ ಒಬ್ಬ ಕಳ್ಳ, ಲಿಟ್ರಲಿ ಪೊಲೀಸ್ ಕಳ್ಳ ಆಗುವಂತ ವಿಚಾರ ಅದು. ಆತರ ಒಂದು ಕೇಸಲ್ಲಿ, ಆತರ ಒಂದು ಗತ್ತಲ್ಲಿ ಯೂನಿಫಾರ್ಮ್ ಅನ್ನ ಹಾಕಿರುವಂತಹ ಒಬ್ಬ ವ್ಯಕ್ತಿ, ಆ ಯೂನಿಫಾರ್ಮ್ ಮೈ ಮೇಲೆ ಇದ್ರೇನೆ ಸಾಮಾನ್ಯ ವ್ಯಕ್ತಿಗೆ ಹಾಗೆ ಎದ್ ನಿಂತ್ಕೊತಾರೆ, ಪೊಲೀಸರು ಬಂದ್ರು ಅಂತ ಹೀಗೆ. ಅಷ್ಟು ಗೌರವ ಕೊಡುವಂತಹ ಆ ಯೂನಿಫಾರ್ಮ್ ಹಾಕೊಂಡು ಅಂತ ನೀಚ ಕೆಲಸ, ದರೋಡೆ ಮಾಡುವಂತಹ ಒಂದು ದರಿದ್ರ ಬುದ್ಧಿ ಯಾಕೆ ಬಂತು ಈ ಆಫೀಸರ್ಸ್ಗೆ ಅನ್ನುವಂಥದ್ದು ನನಗ್ ಕಾಡ್ತಾ ಇರೋ ಪ್ರಶ್ನೆ. ನಿಜವಾಗ್ಲೂ ನಮ್ಮ ಹೋಮ್ ಮಿನಿಸ್ಟರ್ ಯಾರಿದ್ದಾರೆ ಅವರು ಈ ಕೂಡ್ಲೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಏನಾಗ್ತಾ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಯಾಕೆ ಹೀಗಾಗ್ತಾ ಇದೆ? ಕರ್ಸಿ ಎಲ್ಲ IAS, IPS, ಎಲ್ಲ ನಿಮ್ಮ ಆ ಗ್ರೇಡಿನ IPS ಆಫೀಸರ್ಸ್ನ ಕರ್ಸಿ, DYSPಗಳನ್ನ ಕರ್ಸಿ ಮೀಟಿಂಗ್ ಮಾಡಿ. ಏನು ಕಡಿಮೆ ಆಗಿದೆ PSIಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಏನು ಕಡಿಮೆ ಆಗಿ ಈ ರೀತಿಯಾಗಿ ಲಂಚಕ್ಕೆ ಕೈ ಚಾಚ್ತಾ ಇದ್ದಾರೆ? ಅದು ಮಿತಿ ಮೀರಿ ಲಂಚಕ್ಕೆ ಕೈ ಚಾಚೋದು ಒಂದು ಕಡೆ, ದರೋಡೆ ಮಾಡುವಂಥದ್ದು ಇನ್ನೊಂದು ಕಡೆ, ದರೋಡೆಗೆ ಸ್ಕೆಚ್ ಹಾಕುವಂಥದ್ದು, ಇದನ್ನೆಲ್ಲ ನೋಡಿದ್ರೆ ತಡಿಬೇಕು ಅಂತ ಯಾಕೆ ನಮ್ಮ ಹೋಮ್ ಮಿನಿಸ್ಟರ್ ಪ್ಲಾನ್ ಮಾಡ್ತಾ ಇಲ್ಲ?
ಖಂಡಿತವಾಗಿಯೂ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿದೆ ನಮ್ಮ ಹೋಮ್ ಮಿನಿಸ್ಟರ್ ಅವರು. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಯಾಕಂದ್ರೆ ನಾವು ಇವತ್ತು ಅಂದ್ರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತಾರಲ್ಲ, ಹಾಗೆ ಇವತ್ತು ನಾವು ಗಮನ ಹರಿಸಿ ಈ ಒಂದೆರಡು ಪ್ರಕರಣಗಳಲ್ಲೇ ನಾವು ಆಕ್ಷನ್ ತಗೊಳ್ಳಿಲ್ಲ ಅಂತಾದ್ರೆ ಮುಂದೊಂದು ದಿನ ನಿಮ್ಮ ಮನೆಯ ಕಾಲಿಂಗ್ ಬೆಲ್ಲು ಅಥವಾ ನಿಮ್ಮ ಕಚೇರಿಯ ಕಾಲಿಂಗ್ ಬೆಲ್ಲು ಅಥವಾ ನಿಮ್ಮ ಯಾವುದೇ ಒಂದು ಪ್ಲೇಸ್ ಅಲ್ಲಿ ಪೊಲೀಸ್ನವರನ್ನ ನೋಡಿದ್ರೆ ಕಳ್ಳರನ್ನು ನೋಡಿದಾಗೆ ಜನಸಾಮಾನ್ಯರಲ್ಲಿ ಭಾವನೆ ಬರಬಾರ್ದು. ನಾನು ಹೇಳ್ತಾ ಇದ್ದೀನಿ, ಲಿಟ್ರಲಿ ಕಳ್ಳರನ್ನು ನೋಡಿದಾಗೆ ಓಡಿ ಹೋಗುವ ಪರಿಸ್ಥಿತಿ ಇರಬಾರ್ದು. ಇವನ್ ಏನ್ ದೋಚ್ಕೊಂತಾನೋ ನಮ್ಮ ಹತ್ರ ಅಂತ. ಪೊಲೀಸ್ ಅಂದ್ರೆ ಭದ್ರತೆ, ಪೊಲೀಸ್ ಅಂದ್ರೆ ಶಾಂತಿ ಕೊಡ್ಲಿಕ್ಕೆ ಬಂದಿರುವಂತಹ ಶಾಂತಿ ದೂತ ಅನ್ನೋ ಫೀಲಿಂಗ್ ಬರ್ಬೇಕೇ ಹೊರತು ಇವ್ನ್ ನಮ್ಮ ಹತ್ರ ಅದೇನ್ ಕತ್ಕೊಂಡು ಓಡೋಗ್ತಾನೋ, ನಮ್ಮ ಚಿನ್ನ ಕದೀತಾನೋ, ಅಥವಾ ನಮ್ಮ ಮಾನ ಹಾನಿ ಮಾಡ್ತಾನೋ, ಪ್ರಾಣ ಹಾನಿ ಮಾಡ್ತಾನೋ ಅನ್ನೋ ಭಯ ಇರಬಾರ್ದು. ಅದರಲ್ಲೂ ಸರ್ಕಾರಿ ವಾಹನಗಳನ್ನ ತಗೊಂಡೋಗಿ ಮಾಡಿರುವಂತಹ ಇಂಥ ಕೃತ್ಯಗಳಿಗೆ ರಿಗರಸ್ ಪನಿಷ್ಮೆಂಟ್ ಕೊಡಬೇಕು. ಅವರಿಗೆ ಬರೀ ಏನು ಸಸ್ಪೆಂಡ್ ಮಾಡುದು ಅಂತದಲ್ಲ, ಅದು ಸಾಬೀತಾಯ್ತು ಅಂತಾದ್ರೆ ಅವರನ್ನ ಕೆಲ್ಸದಿಂದನೇ ಕಿತ್ತಾಕ್ಬೇಕು, ಕೆಲ್ಸದಿಂದನೇ ಕಿತ್ತಾಕ್ಬೇಕು, ಜೊತೆಗೆ ಪರ್ಮನೆಂಟ್ ಆಗಿ ಅವ್ರನ್ನ ಒಳಗಡೆ ಹಾಕ್ಬೇಕು. ಇಂಥ ಅಧಿಕಾರಿಗಳು ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ಲಿಕ್ಕೆ ಲಾಯಕ್ಕಲ್ಲ ಅನ್ನೋದನ್ನ ತೋರಿಸ್ಕೊಡ್ಬೇಕಾಗಿದೆ. ಸಿ, ನಾವು ಧ್ವನಿ ಎತ್ತಲೇಬೇಕು ಸ್ನೇಹಿತರೆ. ನೋಡಿ, ಯಾಕಂದ್ರೆ ಪೊಲೀಸ್ ಅಂದ್ರೆ ಭದ್ರತೆ, ಭದ್ರತೆನೇ ಅವರೇ. ಅವರೇ ಭದ್ರತೆ ಕೊಟ್ಟಿಲ್ಲ ಅಂದ್ರೆ ಮತ್ಯಾರು ಭದ್ರತೆ ಕೊಡ್ತಾರೆ? ಇನ್ನೊಂದು ಕಡೆ ಬೆಂಗಳೂರಿನಲ್ಲಿ ಒಂದ್ ಕಡೆ ಯಾರೋ ಒಬ್ಬ ಕಳ್ಳ ಚಿನ್ನ ದೋಚ್ಕೊಂಡ್ ಬಂದ್ರೆ ಆ ಚಿನ್ನ ತಗೊಂಡೋಗಿ ಪೊಲೀಸ್ ಆಫೀಸರ್ ಅವ್ರ ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ಟಿದಾನಂತೆ. ಸೊ ಈ ಪ್ರಕರಣಗಳನ್ನೆಲ್ಲ ನೋಡಿದ್ರೆ ಅಸಹ್ಯ ಅನ್ಸಲ್ವಾ? ಅವ್ರು ಲಂಚ ಕೊಟ್ಟು ಬಂದ್ರೋ, ಎಕ್ಸಾಮ್ ಪಾಸ್ ಆಗ್ಬಿಟ್ಟು ಬಂದ್ರೋ, that is all secondary, but what you are doing? Police ಮೇಲೆ ನಾವು ಇನ್ನೊಂದು ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡೋ ಅಂತ ಪರಿಸ್ಥಿತಿ ಖಂಡಿತವಾಗಿಯೂ ಬರಬಾರ್ದು. ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಸಮಾಜ? ಸಿ, ನಾವೇ ಕರೆಕ್ಷನ್ ಮಾಡ್ಕೊಳ್ಬೇಕಾಗತ್ತೆ. ದಯವಿಟ್ಟು ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಗಮನ ಹರಿಸಿ, ಮುಖ್ಯಮಂತ್ರಿಗಳು ತಾವು ಕೂಡ ಗಮನ ಹರಿಸ್ಬೇಕು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಜಾಗೃತರಾಗಿರಿ ಅಂತ ಹೇಳ್ತಾ ಕಾನೂನಿನ ಅರಿವನ್ನ ಒಂದಷ್ಟು ಮೂಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ ಅಷ್ಟೇ. ಹೆದರ್ಕೊಳ್ಬೇಡಿ, ಹೆದರಿದ್ರೆ ಯಾವುದು ಸಾಲ್ವ್ ಆಗಲ್ಲ ಅಂತ ಹೇಳ್ತಾ, thank you for watching this video. Thank you friends.